ಚಳ್ಳಕೆರೆ ನಗರದಲ್ಲಿ ರಾಜಕಾಲುವೆ ಪಕ್ಕದ ರಸ್ತೆಯೊಂದು ಕುಸಿದು ಚಲಿಸುತ್ತಿರುವ ಕಾರು ಸಂಕಷ್ಟಕ್ಕೆ ಸಿಲುಕಿ ಕಾರು ಚಾಲಕ ಹಾಗೂ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾದ ಘಟನೆಯೊಂದು ಜರುಗಿದೆ. ಹೌದು, ಚಳ್ಳಕೆರೆ ನಗರದ ಕಾಟಪ್ಪನಹಟ್ಟಿ ಗೊಲ್ಲರಹಟ್ಟಿ ಸಮೀಪ ಇರುವ ರಾಜಕಾಲುವೆ ದುರಸ್ತಿ ಕಾಣದೆ ಕಾಲುವೆ ಪಕ್ಕ ಹಾದು ಹೋಗಿರುವ ರಸ್ತೆ ಸಂಪೂರ್ಣವಾಗಿ ಕುಸಿಯುತ್ತಿದೆ. ಇನ್ನು ಅನಿವಾರ್ಯವಾಗಿ ವಾಹನ ಸವಾರರು ಇದೇ ರಸ್ತೆ ಮೇಲೆ ಸಂಚರಿಸುವುದರಿಂದ ಮಂಗಳವಾರ ಬೆಳಗ್ಗೆ ಕಾರು ಚಾಲಕ ಇದೇ ರಸ್ತೆ ಮಾರ್ಗವಾಗಿ ಹಾದು ಹೋಗುತ್ತಿರುವಾಗ ರಸ್ತೆ ಕುಸಿದು ಕಾರು ಪಕ್ಕಕ್ಕೆ ಜರುಗಿದೆ. ಇನ್ನು ತಕ್ಷಣವೇ ಎಚ್ಚೆತ್ತುಕೊಂಡ ಕಾರು ಚಾಲಕ ವಾಹನದಲ್ಲಿ ಇರುವವರನ್ನ ಕೆಳಗಿಳಿಸಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಕಳೆದ ಹಲವು ವರ್ಷಗಳಿಂದ ರಾಜಕಾಲುವೆ ದುರಸ್ತಿಗೆ ಇಲ್ಲಿನ ಸ್ಥಳೀಯ ನಿವಾಸಿಗಳು ಚಳ್ಳಕೆರೆ ನಗರಸಭೆಗೆ ಮನವಿ ಸಲ್ಲಿಸಿದ್ರೂ ಕ್ಯಾರೆ ಎನ್ನದ ಅಧಿಕಾರಿಗಳ ಮೌನಕ್ಕೆ ಸಾರ್ವಜನಿಕರ ಪ್ರಾಣಕ್ಕೆ ಕುತ್ತು ತರುವಂತಾಗಿದೆ. ಇನ್ನಾದರೂ ಈ ಬಾರಿ ಬಜೆಟ್ನಲ್ಲಿ ಅನುದಾನ ಒದಗಿಸಿ ರಾಜಕಾಲುವೆ ದುರಸ್ತಿ ಮಾಡುವರೇ ಕಾದು ನೋಡಬೇಕಾಗಿದೆ.